ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅಂದ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. I hope ನೀವು ಎಲ್ಲರೂ ಆರಾಮದ್ರಿ ಅಂಥೇಳಿ ಅನ್ಕೊತೀನಿ. ಸೊ ಬರ್ರಿ, ಇವತ್ತಿನ ಈ ಡೇ ವ್ಲಾಗ್ ಹೆಂಗೆ ಹೋಗುತ್ತಾ ಏನು ಅಂತ ನೋಡೋಣಂತ. ಅದಕ್ಕೂ ಮೊದಲು ಇನ್ನೂ ಎಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಸಪೋರ್ಟ್ ಮಾಡಿರಿ. ಆ್ಯಂಡ್ ಇವತ್ತಿನ ಡೇ ವ್ಲಾಗ್ ವಿಶೇಷತೆ ಏನು ಅಂತಂದ್ರೆ, ಇವತ್ತು ಬಂದು ಮಹಾಶಿವರಾತ್ರಿ ಮಹಾಶಿವರಾತ್ರಿ ದಿನ ಮಾಡಿರೋವಂಥ ವ್ಲಾಗ್ ಇದು. ಸೊ ಈ ದಿನ ಹೆಂಗೋಯ್ತು ಏನು ಅಂತಂದು ಈ ವ್ಲಾಗ್ನಾಗ ಶೇರ್ ಮಾಡ್ಕೊಂಡೀನಿ. ಸೊ ಮಾರ್ನಿಂಗಿಂದನ ವ್ಲಾಗ್ ಸ್ಟಾರ್ಟ್ ಮಾಡೀನಿ. ಸೊ ನೋಡ್ತಾ ಇರ್ಬೋದು, ಬೆಳಗ್ಗೆ ಎದ್ದ ಕೂಡಲೇನ ಅನ್ವಿತಾ ನಿನ್ನೆ ನೈಟನ ಹೇಳಿದ್ಲು ಹಿಂದಿನ ದಿನನ, ಮಮ್ಮಿ ನಾಳೆಗೆ ನಾನು ರಂಗೋಲಿ ಹಾಕ್ತೀನಿ ಕಲರ್ ರಂಗೋಲಿ ಅಂತಂದು. ಸೊ ಓಕೆ ಹಾಕು ಅಂತಂದೆ. ಸೊ ಎದ್ದು ಈಗ ಬಾಗಿಲು ಮುಂದೆ ಎಲ್ಲ ಕಸ ಗುಡಿಸಿ ಒರೆಸ್ಕೊಂಡು ಈಗ ನೋಡ್ರಿ ಕಲರ್ ರಂಗೋಲಿ ಹಾಕಕ್ಕಂತಾಳ.
ಪುಡಿನ ಖಾಲಿ ಅಂತ ಆರೆಂಜ್ ಕಲರ್.
ಅಂತ ರಂಗೋಲಿ ಹಾಕಿದ್ರ ಭಾಳ ಬೇಕಾಗತ್ತೆ ರಂಗೋಲಿ, ಅದಕ್ಕನ ಅಂಥವು ಹಾಕಂಗಿಲ್ಲ. ಇಂಥವೆಲ್ಲ ನಾವು ಹಾಕೊಂತ ಹಾಕೊಂತ ರಂಗೋಲಿ ಈಡಾಗುತ್ತೆ ನಾನು ಐತ. ಹಾಂ, ಸೊ ಇವತ್ತು ಮಹಾಶಿವರಾತ್ರಿ ಆಗಿರೋದ್ರಿಂದ ಯೂಶ್ವಲಿ ಎಲ್ಲರೂ ಉಪವಾಸ ಇರ್ತಾರೆ. ನೀವು ನೋಡ್ತಿರೋಂಥ ವ್ಯೂವರ್ಸು ಯಾರೆಲ್ಲ ಉಪವಾಸ ಇರ್ತೀರಿ ಅಂಥೇಳಿ ಕಮೆಂಟ್ ಮಾಡಿ ಹೇಳ್ರಿ. ಯಾವ ರೀತಿ ಉಪವಾಸ ಮಾಡ್ತೀರಿ ನೀವು ಅಂತಂದು ಹೇಳೋದನ್ನು ಕೂಡ ಮರಿಬೇಡ್ರಿ. ನಾನು ಮತ್ತು ಹಸ್ಬೆಂಡು ಉಪವಾಸ ಇವತ್ತು. ಸೊ ಸಬ್ಬಕ್ಕಿ ಕಿಚಡಿ ಮಾಡಿದ್ರಾಯಿತು ಅಂಥೇಳಿ ಈಗ ಸಬ್ಬಕ್ಕಿನ ನೆನೆಸಿಡಾಕಂತೀನಿ. ಸೊ ಕೆಲವರು ನಿರಾರ ಉಪವಾಸ ಇರ್ತಾರೆ, ಇನ್ನು ಕೆಲವರು ತಮ್ಮ ಬಾಯಿಗೆ ಬಂದಿರೋವಂಥ ಉಗುಳು, I mean ಎಂಜಲು ಸಹ ನುಂಗಂಗಿಲ್ಲ. ಸೊ ಅದನ್ನು ಸಮೇತ ಉಗುಳ್ತಾರೆ ನೋಡ್ರಿ. ಸೊ ಅಷ್ಟು ಕಠಿಣ ಉಪವಾಸನೂ ಇರ್ತಾರೆ. ಸೊ ನಾವು ಅಷ್ಟೊಂದು ಕಠಿಣ ಎಲ್ಲ ಮಾಡೋಕ್ಕೆ ಹೋಗಲ್ಲ. ಸೊ ಉಪವಾಸ ಇರೋ ಟೈಮ್ನಾಗ ಸಬ್ಬಕ್ಕಿ ಕಿಚಡಿ ಇದನ್ನು ಮಾಡಿಕೊಂಡು ತಿಂತಾರೆ ಶಿವರಾತ್ರಿ ದಿನ. ಸೊ ಸಬ್ಬಕ್ಕಿ ಕಿಚಡಿ ಮಾಡಿದ್ರಾಯಿತು ಅಂಥೇಳಿ ಈಗ ಸಬ್ಬಕ್ಕಿನ ನೆನೆಸಿಟ್ಕೊಂಡೆ ನೋಡ್ರಿ. ಒಂದೆರಡು ಸಲ ತೊಳೆದು ನೆನೆಸಿಟ್ಕೊಂಡೆ. ಫಸ್ಟು ಎದ್ದ ಕೂಡಲೇ ಮೊದಲು ಇದೇ ಕೆಲಸ ಮಾಡಾಕಂತೀನಿ. ಈಗ ಸಬ್ಬಕ್ಕಿನ ನೆನೆಸಿಟ್ಕೊಳಕಂತೀನಿ. ಎರಡು ತಾಸರ ಮಿನಿಮಮ್ ಬೇಕು ಅಂತಂದು ಹೇಳ್ತಾರೆ ಸಬ್ಬಕ್ಕಿ ನೆನೆಯಾಕ. ಸೊ ಹಂಗಾಗಿ ಎದ್ದ ಕೂಡಲೇ ನೆನೆಸಿಟ್ಟೆ. ಇದಕ್ಕಿಂತ ಸಣ್ಣನು ಬರ್ತಾವೆ ಸಬ್ಬಕ್ಕಿ, ಅವು ಇನ್ನೂ ನೆನೆಸಿಡ್ದು ಬೇಕಾಗಿಲ್ಲ. ಸ್ವಲ್ಪ ಅಷ್ಟು ನೀರಾಗ ತೊಳೆದು ಸ್ವಲ್ಪ ಎಣ್ಣೆ ಒಳಗೆ ಫ್ರೈ ಮಾಡಿಬಿಟ್ರೆ ಆಗಿಬಿಡ್ತೈತೆ ನೋಡಿರಿ ಸಬ್ಬಕ್ಕಿ ಕಿಚಡಿ. ಇವು ಬಂದು ಸ ದಪ್ಪನ ಸಬ್ಬಕ್ಕಿ ನೆನೆಯಾಕ ಟೈಮ್ ಬೇಕಾಗ್ತೈತಿ. ಸೊ ಈಗ ನೋಡ್ರಿ ಬೆಳಗ್ಗಿನ ಟೆರೆಸ್ ಮ್ಯಾಗ ಬಂದುಬಿಟ್ಟೀನಿ. ಸಬ್ಬಕ್ಕಿ ನೆನೆಸಿಡೋಣ ಅಂತಂದು ಸ್ಟೋರೇಜ್ ಬಾಕ್ಸ್ ತೆಗೆದೆ. ತಳದಾಗೆಲ್ಲ ಸ್ವಲ್ಪ ಹುಳ ಆಡ್ದಂಗೆಲ್ಲ ಕಾಣಿಸೋದು. ಸೊ ಯಾವುದಕ್ಕೆ ಹುಳ ಹತ್ತೇವ ಅಂತಂದು ತೆಗೆದು ನೋಡ್ತೀನಿ. ಸ್ವೀಟ್ ಕಾರ್ನ್ಗೆಲ್ಲ ಹುಳ ಹತ್ತೇವೆ ನೋಡ್ರಿ. ಸೊ ನುಸಿ ಆಡ್ಯಾವು. ಆ್ಯಂಡ್ ಕಡಲೆಬೇಳೆಗೂ ಒಂದು ಸ್ವಲ್ಪ ನುಸಿ ಆಡಿದ್ದು. ಈಗ ಕ್ಲೀನ್ ಮಾಡಿ ಇಟ್ಬಿಡೋಣ, ಈಗ ಹೆಂಗಿದ್ರು ಸಮ್ಮರೆಲ್ಲ ಹೆವಿ ಬಿಸಿಲು ಇರ್ತದೆ, ಸೊ ಬಿಸಿಲಿಗೆಲ್ಲ ಹುಳುಗಳೆಲ್ಲ ಸೆಟ್ಟದ ಹೊಕ್ಕವು ಅಂತಂದು ಸೊ ಬೆಳಗ್ಗೆನ ಈಗ ಕ್ಲೀನ್ ಮಾಡ್ಕೊ ಅಂತ ಕುಂತೇನಿ. ಸೊ ಊರಿಂದ ಬರುವಾಗ ಅವ್ವ ಯಾವಾಗೋ ಸ್ವೀಟ್ ಕಾರ್ನ್ ಕೊಟ್ಟು ಕಳಿಸಿದ್ಲು. ಸೊ ಅವ್ನು ನೋಡೇ ಇಲ್ಲ, ಯಾಕಂದ್ರೆ ಡಿ ಮಾರ್ಟ್ನಾಗಿದ್ದನು ಕಣ್ಣಿಗೆ ಕಂಡಾಗ ಹಸ್ಬೆಂಡ್ ಹೋದಾಗ ಹಸ್ಬೆಂಡನ್ನು ತೊಗೊಂಬಂದಿರ್ತಾರೆ, ಮತ್ತು ತಮ್ಮ ಹಿಂಗೆ ಹೋದಾಗ ಅವನು ತೊಗೊಂಬಂದಿರ್ತಾನೆ. ಸೊ ಅವನ್ನ ಡಿ ಮಾರ್ಟ್ನಾಗಿದ್ದ ತೊಗೊಂಬಂದಿದ್ದು, ಮಾಡ್ಕೊಂಡು ಮಾಡ್ಕೊಂಡು ತಿಂದ್ಬಿಟ್ಟೇವಿ ಸ್ವೀಟ್ ಕಾರ್ನು. ಸೊ ಊರಾಗಿದ್ದ ತಿಂದಿದ್ದು ಅಲ್ಲೇ ಸೂರಜ್ ಬಾಕ್ಸ್ನಾಗ ಅಲ್ಲೇ ತಳದಾಗ ಅಲ್ಲೇ ಉಳಿದ್ಬಿಟ್ಟವು, ಕಂಡೇ ಇಲ್ಲ. ಸೊ ಸ್ವೀಟ್ ಕಾರ್ನ ಜಾಸ್ತಿ ಹುಳ ಹತ್ತಿದ್ದು ನೋಡಿರಿ.
ಸೊ ನೋಡ್ರಿ ಫ್ರೆಂಡ್ಸ್, ಕಡಲೆಬೇಳೆ ಹಾಕೀನಿ. ಇದ್ರಾಗೇನು ಅಷ್ಟೇನು ಭಾಳ ಹುಳ ಆಗಿದ್ದಿಲ್ಲ. ಸೊ ಅದ್ರಾಗ ಸ್ವೀಟ್ ಕಾರ್ನ್ಯಾಗನ ಭಾಳ ಹುಳ ಆಗ್ಯಾವು. ಇವೇನು ಸ್ವೀಟ್ ಕಾರ್ನ್ ಏನು ಆಗಂಗಿಲ್ಲ ಅಂತ ಅನ್ಸತ್ತೆ. ಸ್ವೀಟ್ ಕಾರ್ನ್ ಅಂತ ನೋಡ್ರಿ, ಪಾಪ್ಕಾರ್ನ್. ಇವೇನು ಪಾಪ್ಕಾರ್ನ್ ಹಾಕವ ಬಿಡ್ತಾವ, ಎಲ್ಲ ಹುಳ ಹತ್ತೇವು, ನೋಡ್ಬೇಕು ಮಾಡಿ.
ಸೊ ನೋಡ್ರಿ ಫ್ರೆಂಡ್ಸ್, ಈ ರೀತಿಯಾಗಿ ಹಾಕಿ ಅನ್ವಿತ ರಂಗೋಲಿ. ಮಹಾಶಿವರಾತ್ರಿ ಮಸ್ತ್ ಹಾಕ್ಯಾಳ ನೋಡ್ರಿ ಅನ್ವಿತಾ. ಹೆಂಗೆ ಹಾಕ್ಯಾಳ ಅಂತಂದು ಕಮೆಂಟ್ ಮಾಡಿ ಹೇಳ್ರಿ. ಶಿವಲಿಂಗ ಸ್ವಸ್ತಿಕ್ ಬಿಡ್ಸಾಳ, ಮಸ್ತ್ ಆಗೈತಿ. ಆ್ಯಂಡ್ ಈಗ ನೋಡ್ರಿ ಅನ್ವಿತಾ ರಂಗೋಲಿ ಎಲ್ಲ ಹಾಕಿ ಈಗ ಕಸ ಗುಡಿಸಿ ಮನೆ ಮಾಪ್ ಮಾಡಾಕಂತಾಳ. ಸೊ ನೋಡ್ತಾ ಇರ್ಬೋದು ಫ್ಯಾನ್ ಗೀನ್ ಎಲ್ಲ ಹಾಕ್ಕೊಂಡು. ಸೊ ಅರುಣನು ಮನೆ ತುಂಬ ಓಡಾಕಂತಿದ್ದ. ಸೊ ನಾವು ಒಂದು ಕಡೆ ಕುಂದರ್ಸೀವಿ. ನಾನು ಟೆರೆಸ್ ಮ್ಯಾಗ ಹೋಗಿ ಎಲ್ಲ ಕಡಲೆಬೇಳೆ ಮತ್ತು ಪಾಪ್ಕಾರ್ನ್ ಎಲ್ಲ ಕ್ಲೀನ್ ಮಾಡ್ಕೊಂಡು ಬಂದೆ. ಸೋಫಾ ಎಲ್ಲ ನೀಟ್ ಮಾಡ್ಕೊಂಡಾಳ, ಕಸ ಗುಡ್ಸ್ಯಾಳ. ಸೊ ಈಗ ನೆಲ ಒರ್ಸಕ್ಕಂತಾಳ. ಸೊ ಅನ್ವಿತಾ ಇಷ್ಟೆಲ್ಲ ಹೆಲ್ಪ್ ಮಾಡ್ತಾಳೆ ನೋಡ್ರಿ. ಸೊ ನೋಡ್ರಿ ಫ್ರೆಂಡ್ಸ್, ಈಗ ಸಾಬುದಾನಿ ಕಿಚಡಿ ಮಾಡೋಕೆ ಆಲೂಗಡ್ಡೆ ಮೇಲಿರೋ ಸಿಪ್ಪೆನ ತುರಿದು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡೀನಿ. ಸೊ ಇವನ್ನೀಗ ಒಂದು ಕುದಿ ಕುದಿಸ್ಕೊಳೋಣ. ಹಿಂಗೆ ಡೈರೆಕ್ಟ್ ಒಗ್ಗರಣೆನೂ ಹಾಕಿ ಮಾಡ್ಬೋದು. ಸೊ ಅದಕ್ಕಿಂತ ಒಂದು ಕುದಿ ಕುದಿಸ್ಕೊಂಡು ಒಗ್ಗರಣೆ ಹಾಕಿದ್ರೆ ಇನ್ನೂ ಟೇಸ್ಟ್ ಆಗ್ತೈತಿ. ಕಟ್ ಮಾಡ್ಕೊಂಡಿರೋ ಆಲೂಗಡ್ಡೆನ ಸಣ್ಣ ಉರಿ ಇಟ್ಟು ಕುದಿಯೋಕೆ ಇಟ್ಟೇನಿ. ಇಲ್ಲಿ ನನಗೆ ಸ್ನಾನಕ್ಕೂ ನೀರು ಕದಾವು, ಸ್ನಾನ ಮಾಡ್ಕೊಂಡು ಬರ್ತೀನಿ. ಎಸ್, ಈಗ ಸ್ನಾನ ಎಲ್ಲ ಆಯಿತು. ಇವತ್ತು ಮಹಾಶಿವರಾತ್ರಿ ಆಗಿರೋದ್ರಿಂದ ತಲೆ ಸ್ನಾನ ಮಾಡಿಕೊಂಡೆ. ನಿನ್ನೆ ನೋಡಿದ್ರೆ ಮಂಗಳವಾರ, ನಿನ್ನೆ ಒಪ್ಪತ್ತು. ಸೊ ಇವತ್ತು ಉಪವಾಸ. ಮೇಲಿಂದ ಮೇಲೆ ಎರಡೆರಡು ದಿನ ತಲೆ ಸ್ನಾನ ನೋಡಿರಿ. ಸೊ ಹಿಂಗೆ ಮ್ಯಾಗ ಮ್ಯಾಗ ತಲೆ ಸ್ನಾನ ಮಾಡ್ಕೊಂಡಾಗ ಹೇರ್ ಫಾಲ್ನು ಸ್ವಲ್ಪ ಜಾಸ್ತಿ ಆಗ್ತಾವು. ಮ್ಯಾಗಿಂದ ಮ್ಯಾಗ ತಲೆ ಸ್ನಾನ ಮಾಡಬಾರ್ದು, ಹೇರ್ ಫಾಲ್ ಆಗಬಾರ್ದು ಅಂತಂದ್ರೆ. ಬಟ್ ಏನು ಮಾಡೋದು, ಇಂಥ ದಿನಗಳೊಳಗೆ ಮಾಡಲೇಬೇಕಾಗ್ತೈತಿ. ಸೊ ಬರೀ ಫ್ರೆಂಡ್ಸ್, ಆ್ಯಪಲ್ ತಿನ್ನುವಂತ ಪೂಜೆ ಆಯಿತು. ಆ್ಯಪಲ್ ತಿಂದು ನೆಕ್ಸ್ಟು ಅಡುಗೆ ಮಾಡಬೇಕು, sabudana khichdi.
ಒಂದ್ ತಳಗೈತಿ, ಒಂದ್ ಮ್ಯಾಲಾಗೈತಿ ಮಮ್ಮಿ.
ಹ್ಞೂ, ಒಂದು ತಳಗೈತೆ, ಒಂದು ಮ್ಯಾಲೆ ಆಗೈತಿ.
ತಿತ್ತಿಸ್ಕೊಂಡ್.
ಲಾಂಗ್ ಧೋತಿ ಪ್ಯಾಂಟ್ನ ಶಾರ್ಟ್ ಧೋತಿ ಪ್ಯಾಂಟ್ ಮಾಡ್ಕೊಂಡ ನೋಡ್ರಿ. ನೀ ಎಲ್ಲೋಗಿದ್ದಪ್ಪ ಇಟ್ಟತನ?
ಮಮ್ಮಿ,
ಹ್ಞೂ
ಶಿವರಾತ್ರಿ.
ಶಿವರಾತ್ರಿ ಹೋಗೋಣ ಅಂತ ಸಂಜೆ ಮುಂದೆ ಪಪ್ಪ ಬರಲಿ. ನೈಟ್ ನೈಟ ಹೋಗೋದು ನಾವು ಪ್ರತಿ ವರ್ಷನೂ, ಮತ್ತು ಪಪ್ಪ ಇರಲ್ಲ ಅಲ್ಲ. ಸೊ ಎಲ್ಲರದು ಈಗ ಸ್ನಾನ ಆಯ್ತು.
ಅಂತ ನಂದು ಟ್ರಿಕ್ you use ಅಕ್ಕ ನೋಡ್ರಿ, ನಮ್ಮ ಮಮ್ಮಿನ ಪ್ಯಾಂಟ್ ಅದ ಹಾಕೊಳಕ್.
ಸೊ ಮನೆ ಕೆಲಸ ಎಲ್ಲ ಆಗೈತಿ, ಬಟ್ಟೆನೂ ಎಲ್ಲ ತೊಳೆದಿನಿ, ಬಟ್ಟೆ ತೊಳೆದ್ಬಿಟ್ಟು ಸ್ನಾನ ಮಾಡಿದೆ.
ಸಾಬುದಾನಿ.
ಮಕ್ಕಳದನ್ನ ಎಲ್ಲ ಈಗ ಸ್ನಾನ ಆಗೈತಿ. ಇನ್ನು ಸಾಬುದಾನಿ ಕಿಚಡಿ ಒಂದು ಮಾಡಬೇಕು, ಮಧ್ಯಾಹ್ನ ಮಾಡಿದ್ರೆ ಆತು ಅಂಥೇಳಿ ಮಾಡಿಲ್ಲ, ಎಲ್ಲ ಉಲ್ಟಾ ಹಿಡ್ಕೊಂಡಿಲ್ಲ.
ಉಲ್ಟಾ ಹಿಡ್ಕೊಂಡಿ ಫೋನ್, ಉಲ್ಟಾ ಹಿಡ್ಕೊಂಡಿ ಫೋನ್.
ಅಂದರೆ ಬೆಳಗ್ಗೆ ಮಕ್ಕಳಿಗೆ ಅಂದರೆ ಇವರೆಲ್ಲ ಉಪವಾಸ ಮಾಡೋಂಗಿಲ್ಲ, ನಾನು ಮತ್ತು ಹಸ್ಬೆಂಡ್ ಅಷ್ಟೇ ಉಪವಾಸ. ಸೊ ಇವ್ರಿಗೆ ಅನ್ನ ಸಾಂಬಾರು ಮಾಡಿಟ್ಟಿದ್ದೆ, ಮಧ್ಯಾಹ್ನ ಮ್ಯಾಗ ಮಾಡಿದ್ರೆ ಆತು ಸಾಬುದಾನ ಕಿಚಡಿ ಅಂತೇಳಿ.
ನಾ ಕೈ ತೊಳ್ಕೊಂಡನ.
ಹ್ಞೂ ಸೊ ಈಗ ಪೂಜೆ ಮಾಡಿ ಒಂದು ಆ್ಯಪಲ್ ತಿಂದು ಕುಂತೇನೆ ಅಷ್ಟೆ. ಸೊ ನೀವು ಉಪವಾಸಕ್ಕೆ ಏನು ಮಾಡಿರ್ತೀರ ಅಂತಂದು ಕಮೆಂಟ್ ಮಾಡಿ ಹೇಳ್ರಿ. ಸೊ ಬರೀ ಫ್ರೆಂಡ್ಸ್, ಈಗ ಸಾಬುದಾನಿ ಕಿಚಡಿ ಮಾಡೋಣ ಅಂತ. ಕೆಲವರು ಸಾಬುದಾನ ಉಪ್ಪಿಟ್ಟು ಅಂತಲೂ ಹೇಳ್ತಾರೆ, ಸಾಬುದಾನ ಉಪ್ಪಿಟ್ಟು ಅಂತೀರ ನೀವು, ಕಿಚಡಿ ಅಂತೀರ, ಕಮೆಂಟ್ ಮಾಡಿ ಹೇಳ್ರಿ. ಈಗ ಸಾಬುದಾನಿ ಕಿಚಡಿ ಮಾಡೋಕೆ ಆಲೂಗಡ್ಡೆನ ಸಣ್ಣದಾಗಿ ಕಟ್ ಮಾಡ್ಕೊಂಡು ಕುದಿಸ್ಕೊಂಡು ಇಟ್ಕೊಂಡೀನಿ. ಒಂದು ಸಣ್ಣ ಸಣ್ಣ ನಾಲ್ಕು ಆಲೂಗಡ್ಡೆ ತೊಗೊಂಡಿನಿ, ಒಂದು ಎಂಟರಿಂದ ಹತ್ತು ಹಸಿಮೆಣ್ಸಿನ್ಕಾಯಿ ಹಿಂಗೆ ಸಣ್ಣಗೆ ಸೀಳ್ಕೊಂಡು ತೊಗೊಂಡೀನಿ. ಅಂದ್ರೆ ಮೆಣಸಿನ್ಕಾಯಿ ಉದ್ದುದಾಗ ಸೀಳಿ ಒಗ್ಗರಣೆ ಹಾಕಿದ್ರೆ ನಾವು ಹಸಿಮೆಣ್ಸಿನ್ಕಾಯಿ ತಿನ್ಬೋದು ನೋಡ್ರಿ, ಖಾರ ಹತ್ತಂಗಿಲ್ಲ. ಆ್ಯಂಡ್ ಇಲ್ಲಿ ಸಾಬುದಾನಿ ಬೆಳಗ್ಗೆನ ಎದ್ದ ಕೂಡಲೇ ಒಟ್ಟು ನೆನೆಯಕ್ಕೆ ಹಾಕಿದ್ದೆ.
ಸಾಬುದಾನಿ.
ಸೊ ನೋಡ್ರಿ ನೆನೆದಾವು, ನೋಡ್ತಾ ಇರ್ಬೋದು, ಒಂದು ಹನಿನೂ ನೀರಿಲ್ಲ. ಆ್ಯಂಡ್ ಇಲ್ಲಿ ನೋಡ್ತಾ ಇರ್ಬೋದು ನನ್ನ ಮಗಳು ಗ್ಯಾಸ್ ಸ್ಟವ್ನ ಹೆಂಗೆ ತೊಳೆದು ವಿಭೂತಿ ಕುಂಕುಮ ಅರ್ಶಿನ ಎಲ್ಲ ಹೆಂಗೆ ಹಚ್ಚಿ ಇದು ಮಾಡ್ಯಾಳ ಅಂತಂದ್ರೆ, ನಿನ್ನೆ ನೈಟೇನ ಮಾಡ್ಯಾಳ ಆ್ಯಕ್ಚುಲಿ ಹೇಳ್ಬೇಕು ಅಂತಂದ್ರೆ ಇವತ್ತು ಹಬ್ಬ ಅಂಥೇಳಿ.
ಮಮ್ಮಿ, ಇದ್ರಾಗೇನು ಫ್ರೈ ಮಾಡ್ತಿ ಸಾಬುದಾನಿ?
ಶೇಂಗಾ ಫ್ರೈ ಮಾಡ್ತೀನಿ ಒಂದು ಸ್ವಲ್ಪ. ಈಗ ಶೇಂಗಾ ತೊಗೊತೀನಿ ನೋಡ್ರಿ, ಶೇಂಗಾ ತೊಗೊಂಡು
ಮಮ್ಮಿ, ತುಪ್ಪ ಹಾಕಂಗಿಲ್ಲ?
ಒಗ್ಗರಣೆ ಹಾಕುವಾಗ ಹಾಕ್ಬೇಕು ಸ್ವಲ್ಪ. ಸೊ ಶೇಂಗಾನ ಹುರ್ಕೊಂಡು ಈಗ ಹುರ್ಕೊಂಡು ಸ್ವಲ್ಪ ಪೌಡ್ರ್ ಮಾಡ್ಕೊಳ್ಳೋಣ. ಇವತ್ತಿನ ಡೇ ಬ್ಲಾಗ್ನಾಗ ನಾನು ಸಾಬುದಾನಿ ಕಿಚಡಿ ಯಾವ ರೀತಿಯಾಗಿ ಮಾಡ್ತೀನಿ ಅಂತಂದು ಶೇರ್ ಮಾಡ್ಕೊತೀನಿ ಕಂಪ್ಲೀಟಾಗಿ. ಗ್ಯಾಸ್ ಕೆಳಗೆ ಆಫ್ ಆಗೈತಿ ನಿಮ್ದ. ಸೊ ಇವತ್ತಿನ ಡೇ ಬ್ಲಾಗ್ನಾಗ ನಾನು ಸಾಬುದಾನಿ ಕಿಚಡಿ ಹೆಂಗೆ ಮಾಡ್ತೀನಿ ಅಂತಂದು ಕಂಪ್ಲೀಟಾಗಿ ಶೇರ್ ಮಾಡ್ಕೊತೀನಿ. ಎಲ್ಲೂ ಸ್ಕಿಪ್ ಮಾಡಬೇಡ್ರಿ, ಸ್ಕಿಪ್ ಮಾಡ್ಲಾರ್ದ ಎಂಡ್ ತನಕ ನೋಡ್ರಿ. ಆ್ಯಂಡ್ ನೋಡಿಂದ ನೀವು ಹೆಂಗೆ ಮಾಡ್ತೀರ ಅಂತೇಳಿ ಕಮೆಂಟ್ ಮಾಡಿ ಹೇಳೋದನ್ನ ಮರಿಬೇಡ್ರಿ. ಸೊ ಬರ್ರಿ ತೋರಿಸ್ತೀನಿ ಅಂತ ಹೆಂಗೆ ಹೆಂಗೆ ಮಾಡ್ತೀನಿ ಏನೋ ಅಂತೇಳಿ. ಈಗ ಸಾಬುದಾನಿ ಅಂಕಾರ ಬೆಳಗ್ಗೆನ ನೆನೆಸಿಟ್ಟಿನಿ, ಒಂದು ತಾಸು ಒಂದರಿಂದ ಎರಡು ತಾಸಿನಾಗ ಸಾಬುದಾನ ನೆನಿತಾವ ನೋಡ್ರಿ.
ಮಮ್ಮಿ ಬೆಳಿಗ್ಗೆನ ಇಟ್ಟಿದ.
ಬೆಳಗ್ಗೆನ ಇಟ್ಟಿನಿ ಅಂದ್ರೆ ಅವಕ್ಕೆ ಎಷ್ಟು ನೀರು ಬೇಕಲ್ಲ ಅಷ್ಟು ನೀರು ಹಾಕಿಟ್ಟಿನಿ ನಾನು.
ಸೊ ನೋಡ್ರಿ, ಈಗ ಹುರಿದಿರೋ ಅಂಥ ಶೇಂಗಾನ ಮಿಕ್ಸಿ ಜಾರಿಗೆ ಹಾಕ್ಕೊಂಡಿನಿ. ಸಿಪ್ಪೆ ತೆಗೆದೂ ಹಾಕ್ಕೋಬೋದು, ಹಂಗನೂ ಹಾಕ್ಕೋಬೋದು. ನಾನು ಹಂಗನ ಹಾಕ್ಕೊತೀನಿ, ಅಂದ್ರೆ ರುಚಿ ಆಗ್ತೈತಿ. ಈಗ ಸಣ್ಣಗೆ ಪೌಡ್ರ್ ಮಾಡ್ಕೊಂಡಿದ್ದಾಯಿತು ಶೇಂಗಾ ಪೌಡ್ರು. ಸೊ ನೋಡ್ತಾ ಇರ್ಬೋದು. ಈಗ ಬರ್ರಿ ನೆಕ್ಸ್ಟು ಒಗ್ಗರಣೆ ಹಾಕೋಣಂತ. ಈಗ ನೋಡ್ರಿ, ನಾಲ್ಕು ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕ್ಕೊಂಡಿನಿ. ಇದಕ್ಕೊಂದು ಸ್ವಲ್ಪ ತುಪ್ಪನೂ ಹಾಕ್ಕೊಳ್ಳೋಣ, ಟೇಸ್ಟಿಗೆ ಮಾತ್ರ. ತುಪ್ಪ ಎಣ್ಣೆ ಚೆನ್ನಾಗಿ ಬಿಸಿ ಆಗೈತಿ. ಸೊ ಈಗ ಒಂದು ಸ್ವಲ್ಪ ಜೀರಿಗೆ ಹಾಕ್ಕೊಳ್ಳೋಣ. ಈಗ ನೋಡ್ರಿ, ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ತೀನಿ. ಹಸಿಮೆಣ್ಸಿನ್ಕಾಯಿ ಚೆನ್ನಾಗಿ ಸ್ವಲ್ಪ ಎಣ್ಣೆ ಒಳಗೆ ಫ್ರೈ ಮಾಡ್ಕೊಳ್ಳೋಣ.
ಏನ್ ಮಾಡ್ತೀಯ
ಏನು ಮಾಡ್ತೀನಿ ಈಗ ನೋಡ್ರಿ, ಒಂದು ಸ್ವಲ್ಪ ಕರಿಬೇವು ಸೊಪ್ಪು ಹಾಕ್ಕೊಂಡೆ.
ಹೇಳ?
ಕರಿಬೇವು ಸೊಪ್ಪು ಒಣಗೈತಿ, ಸೊ ಅದನ್ನ ಚೆನ್ನಾಗಿ ತಿಕ್ಕಿ ಹಾಕ್ಕೊಂಡಿನಿ.
ಏನ್ ಮಾಡ್ತೀಯ?
sabudana khichdi. ಸೊ ಈಗ ಬೇಯಿಸಿಟ್ಕೊಂಡಿರುವಂಥ ಆಲೂಗಡ್ಡೆ ಹಾಕ್ಕೊಳಕಂತೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ಈಗ ಒಂದು ಸ್ವಲ್ಪ ನಿಂಬೆ ರಸ ಹಿಂಡ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಕೊಡೋಣ. ಸೊ ಗ್ಯಾಸ್ ಫ್ಲೇಮ್ ಲೋ ಇರಲಿ. ಈಗ ನೋಡ್ರಿ, ನೆನೆಸಿಟ್ಟಿರೋ ಅಂತಹ ಸಾಬುದಾನನ ಹಾಕ್ಕೊಳ್ಳೋಣ. ಎಸ್ ಫ್ರೆಂಡ್ಸ್, ನೋಡ್ರಿ, ನೆನೆಸಿಟ್ಟಿರೋಂಥ ಎಲ್ಲ ಸಾಬುದಾನ ಅಕ್ಕಿನ ಈಗ ಹಾಕ್ಕೊಂಡಿನಿ ಒಗ್ಗರಣೆಗೆ. ಈಗ ಚೆನ್ನಾಗಿ ಮಿಕ್ಸ್ ಮಾಡೋಣ. ಸಾಬುದಾನನ ನೆನೆಸಿಡುವಾಗ ಸ್ವಲ್ಪ ಒಂದೆರಡು ಸಲ ತೊಳೆದು ನೆನೆಸಿಡ್ರಿ ಫ್ರೆಂಡ್ಸ್. ಸೊ ಅಂದ್ರೆ ಉದುರುದ್ರಾಗ್ತೈತಿ. ನೆನೆಸಿಡುವಾಗ ತೊಳಿಲಾರ್ದ ಹಂಗೆ ಇಟ್ರು ನೆನದಿಂದ ಒಂದೆರಡು ಸಲ ತೊಳ್ಕೊಂಡ್ಬಿಡ್ರಿ. ಅಂದ್ರೆ ಗಂಜಿ ಅಂಶ ಏನಿರ್ತಲ್ಲ, ಸೊ ಅದೆಲ್ಲ ಹೋದ್ರ ಅಂಟಂಟ್ ರೀತಿ ಆಗಂಗಿಲ್ಲ. ಸೊ ಇದನ್ನೀಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಅದೇನು ಗಂಜಿ ಏನಿರ್ತಲ್ಲ ಫ್ರೆಂಡ್ಸ್, ಸೊ ಅದ ಅಂಟಂಟಾಗೋದು. ಸೊ ಆ ಗಂಜಿ ಅಂಶ ಹೋಗಬೇಕು, ಅಂದ್ರೆ ಅಂಟಂಟಾಗಂಗಿಲ್ಲ. ಇದು ಚೆನ್ನಾಗಿ ಖಾರ ಉಪ್ಪು ಎಲ್ಲ ಹೊಂದ್ಕೊಳ್ಳೋ ಥರ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಸೊ ಈ ಟೈಮ್ನಾಗ ಗ್ಯಾಸ್ ಫ್ಲೇಮ್ ಮಾತ್ರ ಸಣ್ಣ ಇರಬೇಕು. ಹೈ ಇತ್ತಂತಂದ್ರೆ ಹೊತ್ತುತ್ತ ತಳ ಹಿಡಿತೈತಿ ನೋಡ್ರಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡೀನಿ. ಇದೀಗ ಸ್ವಲ್ಪ ಚೆನ್ನಾಗಿ ಬೇಯಬೇಕು. ಈಗ ನೀವು ಸಬ್ಬಕ್ಕಿ ಕಾಣಾಕ್ತಲ್ಲ ಫ್ರೆಂಡ್ಸ್ ವೈಟಾಗಿ, ಇವು ಟ್ರಾನ್ಸ್ಪರೆಂಟ್ ಆಗ್ಬೇಕು ನೋಡ್ರಿ. ಆವಾಗ ಇದು ಚೆನ್ನಾಗಿ ಬೆಂದೈತಿ ಅಂತ ಅರ್ಥ. ಸೊ ಅಲ್ಲಿವರೆಗೂ ಮಿಕ್ಸ್ ಮಾಡ್ತಾನೆ ಇರಬೇಕು, ಇಲ್ಲ ಅಂತಂದ್ರೆ ಹೊತ್ತತೈತಿ. ಒಂದು ಪ್ಲೇಟ್ ಮುಚ್ಚಿ ಒಂದು ಐದು ನಿಮಿಷ ಲೋ ಫ್ಲೇಮ್ನಾಗನ ಹಂಗೆ ಬೇಯಕ್ಕೆ ಬಿಟ್ಟಿದ್ದೆ ನೋಡ್ರಿ. ಈಗ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ ನೋಡ್ರಿ. ಒಂದು ಸ್ವಲ್ಪ ಕಲರ್ ಚೇಂಜ್ ಆಗೈತಿ. ಸೊ ನೋಡ್ತಾ ಇರ್ಬೋದು, ಆವಾಗಲೇ ಫುಲ್ ಸಬ್ಬಕ್ಕೆಲ್ಲ ವೈಟ್ ವೈಟ್ ಆಗಿದ್ವು.
ಈಗ ಶೇಂಗಾ ಪೌಡ್ರ್ ಮಾಡ್ಕೊಂಡಿರೋವಂಥದ್ದನ್ನು ಹಾಕ್ಕೊಳ್ಳೋಣ, ಚೆನ್ನಾಗಿ ಮಿಕ್ಸ್ ಮಾಡೋಣ ಈಗ. ಸೊ ಎಸ್ ನೋಡ್ರಿ ಫ್ರೆಂಡ್ಸ್, ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾಯಿತು ಶೇಂಗಾ ಪೌಡ್ರ್ ಹಾಕಿಂದ. ಸೊ ಈಗ ಮತ್ತೆ ಒಂದು ಐದರಿಂದ ಒಂದು ಹತ್ತು ನಿಮಿಷ ಲೋ ಫ್ಲೇಮ್ನಾಗನ ಒಂದು ಪ್ಲೇಟ್ ಮುಚ್ಚಿ ಬೇಯಿಸ್ಕೊಳ್ಳೋಣ. ನೋಡಿರಿ, ಫುಲ್ ಲೋ ಫ್ಲೇಮ್ ಇರಬೇಕು, ಇಲ್ಲಾಂದ್ರೆ ಹೊತ್ತುತ್ತ. ನೋಡಿರಿ, ಈ ರೀತಿ ಆಗೈತಿ ಸಬ್ಬಕ್ಕಿ ಕಿಚಡಿ. ಸೊ ನೋಡ್ತಾ ಇರ್ಬೋದು, ನೋಡೋದಕ್ಕೆ ಎಮ್ಮಿ ಎಮ್ಮೆ ಆಗೈತಿ. ಸೊ ಬರ್ರಿ ಈ ಪ್ಲೇಟಿಗೆ ಹಾಕ್ಕೊಳ್ಳೋಣ. ಸೊ ಇದಕ್ಕಿಂತ ನಿಮ್ಗೆ ಇನ್ನೂ ಉದುರುದ್ರಾಗಿ ಬೇಕು ಅಂತಂದ್ರೆ ಸೊ ಇನ್ನೂ ಇನ್ನೂ ಸ್ವಲ್ಪ ಜಾಸ್ತಿ ಹಾಕ್ಕೋಬೇಕು ನೋಡ್ರಿ ಎಣ್ಣೆನ, ಅಂದ್ರೆ ಇದಕ್ಕಿಂತ ಇನ್ನೂ ಉದುರುದ್ರಾಗ ಆಗ್ತೈತಿ. ಸೊ ನೋಡ್ರಿ ಫ್ರೆಂಡ್ಸ್, ಸಬ್ಬಕ್ಕಿ ಕಿಚಡಿ ಫೈನಲಾಗಿ ಈ ರೀತಿಯಾಗಿ ಕಾಣಕಂತೈತಿ. ಸೊ ಟೇಸ್ಟ್ ಅಂತೂ ಎಮ್ಮೆ ಆಗೈತಿ. ಆಗಲೇ ನಾನು ಟೇಸ್ಟ್ ಮಾಡಿ ನೋಡಿದೆ ನಾನು ಖಾರ ಉಪ್ಪು ಹೆಂಗಾಗೈತಿ ಅಂತೇಳಿ. ಸೊ ನೋಡ್ತಾ ಇರ್ಬೋದು, ಇಷ್ಟು ಉದುರುದ್ರಾಗ ಆಗೈತಿ ನೋಡ್ರಿ. ಇದಕ್ಕಿಂತ ಅದ ಹೇಳಿದ್ನಲ್ಲ, ಇದಕ್ಕಿಂತ ಇನ್ನೂ ಉದುರುದ್ರಾಗ ಬೇಕು ಅಂದ್ರೆ ಇನ್ನೂ ಸ್ವಲ್ಪ ಎಣ್ಣೆ ಮತ್ತು ತುಪ್ಪ ಜಾಸ್ತಿ ಹಾಕೊಂಡ್ರೆ ಇದಕ್ಕಿಂತ ಇನ್ನೂ ಉದುರುದ್ರಾಗ ಆಗ್ತೈತಿ.
ಹಾಕಂಗಿಲ್ಲ.
ಅರ್ಶಿನ ಹಾಕಂಗಿಲ್ಲ, ಹಾಕಿದ್ರೆ ಹಾಕ್ಬೋದು, ಬಿಟ್ಟು ಬಿಡ್ಬೋದು, ನಾ ಹಾಕ್ಲಿಲ್ಲ.
ನಂಗೆ ಅರ್ಶಿನ ಬೇಕು. ಅವತ್ತು ಮನೆ ಪಪ್ಪ ಮಾ ಮಾಡಿದ್ದ ನೋಡ ಅರಶಿನದ.
ತುಪ್ಪ ಯಾವಾಗ ಮಾಡಿದ್ದ?
ಅವತ್ತು ನೀ ಊರಿಗೆ ಹೋಗಿದ್ದಿ ತಗೋ.
ಊರಿಗೆ ಹೋದಾಗ ಮಾಡ್ಕೊಂಡ್ ತಿಂದಿರೇನ ಸಬ್ಬಕ್ಕಿ ಕಿಚಡಿ? ಹ್ಮ್ ಹ್ಮ್ ಅರವಿಂದ್ ತಿಂತೇನವಲ್ಲೇ? ಅರವಿಂದ್ ತಿಂತೇನವಲ್ಲೇ? ಹಾಕ್ಲಿ, ಸಖತ್ತಾಗೈತೆ ಅರವಿಂದ. ಬ್ಯಾಡ ಅಂದ್ಬಿಡು ಹೋಗು. ಸೊ ಬರೀ ಫ್ರೆಂಡ್ಸ್, ಈಗ ಸಬ್ಬಕ್ಕಿ ಕಿಚಡಿ ಯಾವ ರೀತಿ ಆಗಿದೆ ಅಂತ ಟೇಸ್ಟ್ ಮಾಡೋಣ ಅಂತ. ಬಾಯ್ ಅರವಿಂದ್, ತಿನ್ನಿಸ್ತೀನಿ. ಆ್ಯಂಡ್ ಎಲ್ಲರಿಗೂ ನೋಡ್ತಿರೋವಂಥ ವ್ಯೂವರ್ಸ್ಗೆ ಮಹಾಶಿವರಾತ್ರಿಯ ಶುಭಾಶಯಗಳು. ಆ ದೇವರು ಎಲ್ಲರಿಗೂ ಆರೋಗ್ಯ, ಆಯಸ್ಸು, ಸಂಪತ್ತು ಎಲ್ಲವನ್ನು ಕೊಟ್ಟು ಕಾಪಾಡಲಿ ಅಂತೇಳಿ ಕೇಳ್ಕೊತೀನಿ. ಬಾಯ್ ಅರವಿಂದ್.
ಎಲ್ಲರಿಗೂ ಹ್ಯಾಪಿ ಸಂಕ್ರಾಂತಿ ಶಿವರಾತ್ರಿ ಫ್ರೆಂಡ್ಸ್. ಎಲ್ಲರಿಗೂ ಹ್ಯಾಪಿ ಶಿವರಾತ್ರಿ ಫ್ರೆಂಡ್ಸ್. ಎಲ್ಲರಿಗೂ ಚಲೋ ಆಗ್ಲಿ ಈ ವರ್ಷ.
ಹ್ಞೂ ಹೆಂಗೈತೆ ಅರವಿಂದ್? ಮಸ್ತಾಗೈತೆ. ಅಯ್ಯೋ, ಅಲ್ಲಾಕ ಅಲ್ಲಾಕ ನೋಡ್ರಿ ಅಂತ ಚಲೋ ಆಗೈತಿ. ಉಗುಳಾಕಂತಾನ ಅರವಿಂದ್.
ನಂಗಿದು ಇಷ್ಟ ಇಲ್ಲ.
ಹ್ಮ್ ಇಷ್ಟ ಇಲ್ಲ ಅಂದ್ರೆ ಬಿಡು, ಅನ್ನ ಸಾರು ಉಣ್ಣು ಹಂಗಾದ್ರ. ಹ್ಮ್ ನಮ್ಮ ವ್ಯೂವರ್ಸ್ಗೆ ವಿಶ್ ಮಾಡ್ಬಾ, ಇವತ್ತು ಶಿವರಾತ್ರಿ ಅಲ್ಲ,
ಹ್ಯಾಪಿ ಶಿವರಾತ್ರಿ.
ಚಂದಾಗಿ ಹೇಳ್ಬೇಕು. ಎಲ್ಲರಿಗೂ ಮಹಾಶಿವರಾತ್ರಿಯ ಶುಭಾಶಯಗಳು ಗೈಸ್.
ಎಲ್ಲರಿಗೂ ಮಹಾಶಿವರಾತ್ರಿಯ ಶುಭಾಶಯಗಳು.
ಹ್ಮ್ ಓಕೆ.
ಚಲೋ ಆಗೈತಿ, ಚಲೋ ಆಗೈತಿ.
ಹ್ಮ್ ಚಲೋ ಆಗಿದ್ಯಾ?
ಸಬ್ಬಕ್ಕಿ ಕಿಚಡಿ ಮಾಡೋದು ಈಸಿ ಐತಿ, ಬಟ್ ಏನಂದ್ರ ನೆನ್ಸಿಡ್ತೀವಲ್ಲ ಫ್ರೆಂಡ್ಸ್, ಸೊ ಅಲ್ಲೇ ಟೈಮ್ ಹಿಡಿತೈತಿ ನೋಡ್ರಿ. ಇಲ್ಲ ಅಂತಂದ್ರೆ ವೀಕ್ಲಿ ಒನ್ ಟೈಮ್ ಈ ರೆಸಿಪಿನ ಮಾಡ್ಕೊಂಡು ತಿನ್ಬೋದು. ಮಿನಿಮಮ್ ಏನಿಲ್ಲ ಅಂದ್ರೆ ಒಂದು ದೇಡ್ ತಾಸರ ಎರಡು ತಾಸರ ಬೇಕಾಗತ್ತ ಸಬ್ಬಕ್ಕಿ ನೆನೆಯಾಕ.
ಮಮ್ಮಿ ನೋಡಿಲ್ಲ.
ವಾ ಸೊ ನೀವು ಈ ರೀತಿ ಒಮ್ಮೆ ಟ್ರೈ ಮಾಡಿಲ್ಲ ಅಂತಂದ್ರೆ ಸಬ್ಬಕ್ಕಿ ಕಿಚಡಿನ ಒಮ್ಮೆ ಮಾಡಿ ನೋಡ್ರಿ, ಸಖತ್ ಟೇಸ್ಟ್ ಆಗೈತಿ. ಒಮ್ಮೆ ಮಾಡಿದ್ರೆ ಮತ್ತೆ ಮತ್ತೆ ಮಾಡ್ಕೊಂಡು ತಿಂತೀರಿ. ಸೊ ಅಷ್ಟು ಚಲೋ ಆಗ್ತೈತಿ. ಸ್ಪೆಷಲ್ ಹೇಳ್ಬೇಕು ಅಂತಂದ್ರೆ ಉಪವಾಸ ಇರ್ತಾರಲ್ಲ ಫ್ರೆಂಡ್ಸು, ಸೊ ಅವರಿಗಂತೂ ಬೆಸ್ಟು ಆ್ಯಂಡ್ ಆರೋಗ್ಯಕರವಾದ ರೆಸಿಪಿ ಅಂತಂದು ಹೇಳ್ಬೋದು ಇದು ಸಬ್ಬಕ್ಕಿ ಕಿಚಡಿ. ದೇಹಕ್ಕೆ ತಂಪು. ಹುಡುಗರನ್ನ ಕರ್ಕೊಂಬರೋ ಟೈಮ್ ಆಗೈತಲ್ಲ,
ಎಷ್ಟು ಗಂಟೆ ಕಳಿಸಿ ಬಂದಿ?
ಐದು ಗಂಟೆ. ಕರ್ಬೂಜ ಅಂತಂದೇನ,
ಐದು ಗಂಟೆ. ಹಾಂ ಹಾಂ.
ಕ್ಯಾರೆಟ್, ಹಸಿಮೆಣ್ಸಿನ್ಕಾಯಿ ಐತ್ನಲ್ಲ
ಅವು ಅಲ್ಲಿ ದೊಡ್ಡ ಇದ್ವು, ಬಜ್ಜಿ ಮಾಡುವಂಥವು.
ಅಡುಗೆ ಮಾಡಿದ್ದಲ್ಲ.
ಹಾಂ, ಇದ್ದಿಲ್ಲ.
ಮತ್ತು ನಾಳೆ ಏನು ಮಾಡ್ಬೇಕು? ಹೌದು, ಹಸಿಮೆಣ್ಸಿನ್ಕಾಯಿ ಇಲ್ಲ ಅಂದ್ರೆ
ಈಗ ಹೋಗಿ ತೊಂಬರ್ದು.
ಹ್ಞೂ ಹುಳಿಗೆ ಮಜ್ಜಿ ಕ್ಯಾರೆಟ್ ತಂದೇನ?
ಹ್ಞೂ
ರೆಡಿ ಆಯ್ತು ಎಲ್ಲಾರು?
ಹ್ಞೂ
ಸೊ ನೋಡ್ರಿ, ಈಗ ದೇವಸ್ಥಾನಕ್ಕೆ ಹೋಗಕ್ಕಂತೇಳಿ ರೆಡಿ ಆಗಿವಿ.
ಹೇಗಿದೆ
ಸೊ ನೋಡ್ತಿರ್ಬೋದು, ಇನ್ನೂ ಅನ್ವಿತ ಈಗ ರೆಡಿ ಆಗಂತಾಳ, ಆಕಿನೂ ಈಗ ರೆಡಿಯಾಗಿ ಬರ್ತಾಳ. ಬರ್ರಿ ಈಗ ದೇವಸ್ಥಾನಕ್ಕೆ ಹೋಗೋಣ. ಮಹಾಶಿವರಾತ್ರಿ ಎಲ್ಲ ಇವತ್ತು.
ಶಿವರಾತ್ರಿ ಹಬ್ಬದ ಶುಭಾಶಯಗಳು ಹೇಳಿದೇನಪ್ಪ?
ಹೇಳೋಣ ಅರವಿಂದ್.
ಹೇಳೇನ ಇವತ್ತ?
ಸೊ ಅರವಿಂದ್ಗೆ ಈಗ ವೆಜ್ ಪಪ್ ಬೇಕಂತ ನೋಡ್ರಿ. ಟೈಮ್ ಹತ್ತು ಗಂಟೆ ಆಗೈತಿ. ಈ ಟೈಮ್ನಾಗ ವೆಜ್ ಪಪ್ ಬೇಕಂತಂದು ಕೇಳಕತ್ತಾನ.
ಹ್ಞೂ ಹ್ಞೂ ಅಲ್ಲಿ ಅಲ್ಲಿದ್ರೆ ಕೊಡ್ಸೋಣಂತ.
ಇವತ್ತಿಲ್ಲಪ್ಪ, ನಾಳೆ ನಾಳೆಗೂ ಕೊಡ್ಸಕ್ಕಾಗಲ್ಲ ಅಮಾಸೆ. ಸೊ ನಾಳೆ ಕೊಡ ನಾಳೆ ಕೊಡಿಸ್ತತಿ ಅಂತಂದು ಹೇಳಿವಿ.
ವೆಜ್ ಪಪ್ ಕೇಳ ಅಲ್ಲಿ. ಅಲ್ಲಿದ್ರೆ ಕೊಡಿಸ್ತೀನಿ ಹೇಳ ಬರುವಾಗ.
ಹ್ಞೂ ಹ್ಞೂ ಅನ್ವಿತಾ ಆಯ್ತು, ಜಲ್ದಿ ಬಾ, ಟೈಮ್ ಆಗೈತಿ. ಸೊ ಹತ್ತು ಗಂಟೆಗೆ ನೋಡ್ರಿ ಈಗ ಹೋಗಂತೀವಿ. ಇಷ್ಟೇ ಯಾಕೆ ಲೇಟಾಗಿ ಹೊಂಟೀವಿ ಅಂತಂದ್ರೆ ಸಿಕ್ಕಾಪಟ್ಟೆ ರಶ್ ಇರ್ತೈತಿ ಇವತ್ತಂತೂ.
ಹ್ಞೂ ಹ್ಞೂ ಯಾಕೆ ಅಂದ್ರೆ ಅಲ್ಲಿ ಗದ್ದಲ ಭಾಳ ಇರ್ತಾ.
ಅದು ಮಕ್ಕಳನ್ನ ಕರ್ಕೊಂಡು ಹೋಗಿ ಬರೋದು ಅಂತಂದ್ರೆ ಸಾಮಾನ್ಯ ಮಾತಲ್ಲ. ಸೊ ಹಾಗಾಗಿ ಲೇಟಾಗನ ಹೋದ್ರಾಯ್ತು ಅಂತೇಳಿ ಲೇಟ್ ಅಂದ್ರೆ ಲೇಟಾಗನ ಹೊಂಟೀವಿ. ಸೊ ಇಷ್ಟೊತ್ತು ಸ್ವಲ್ಪ ರೀಲ್ಸ್ ಅದೆಲ್ಲ ಮಾಡ್ಕೊಂಡ್ವಿ. ಅಂದ್ರೆ ರೆಡಿ ಆಗೋದು, ಮಕ್ಕಳನ್ನ ರೆಡಿ ಮಾಡಿಕೊಂಡು ವಿಡಿಯೋ ಗಿಡಿಯೋ ಎಲ್ಲ ಮಾಡ್ಕೊಂಡು ಹೋಗೋರಾಗ ಅಲ್ಲಿಗೆ ಬರ್ತೈತಿ ಅಂತಂದು. ಸೊ ಎಂಟುವರೆಗೆ ರೆಡಿ ಆಗಿದ್ರೆ ಎಂಟುವರೆ ಒಂಬತ್ತು ಒಂಬತ್ತು ಗಂಟೆ.
ಹ್ಞೂ ಒಂಬತ್ತು ಗಂಟೆಗೆ.
ಸೊ ಒಂಬತ್ತು ಗಂಟೆಗೆ ರೆಡಿ ಆಗೈತೆ ನೋಡ್ರಿ. ಒಂದು ತಾಸು ಆಯ್ತು ರೆಡಿಯಾಗಿ. ಇನ್ನೂ ಅನ್ವಿತ ಇನ್ನೂ ರೆಡಿ ಆಗುತ್ತೆ ನೋಡ್ರಿ. ಇನ್ನೂ ರೆಡಿ ಆಗಿದ್ದು ಮುಗಿಯವಲ್ದು. ಸೊ ಬರೋದು ಲೇಟ್ ಆಗುತ್ತಲ್ಲ.
ಹ್ಞೂ
ಸೊ ಕಿಚನ್ ಕೆಲಸ ಎಲ್ಲ ಮುಗಿಸ್ಕೊಂಡ್ವಿ, ಬಾಂಡೆ ಎಲ್ಲ ತೊಳೆದು ಅನ್ವಿತಾ ಆ್ಯಂಡ್ ನಾನು. ಮತ್ತು ಇವ್ರಿಗೆ ಬೇಕಲ್ಲ ಊಟಕ್ಕೆ ಅನ್ನ ಸಾಂಬಾರು. ಸೊ ಅನ್ನ ಸಾಂಬಾರು ಮಾಡಿ ಈಗ ರೆಡಿಯಾಗಿ ಹೊಂಟೇವಿ. ಶಿವರಾತ್ರಿ ಹಬ್ಬದ ಔಟ್ಫಿಟ್ ಈ ರೀತಿಯಾಗಿ ಐತಿ ನೋಡ್ರಿ. ಸ್ಯಾರಿ ವೇರ್ ಮಾಡೀನಿ ಇವತ್ತು. ಸೊ ಬರ್ರಿ ದೇವಸ್ಥಾನಕ್ಕೆ ಹೋಗೋಣ ಅಂತ. ನಮ್ಮ ವ್ಯೂವರ್ಸ್ಗೂ ವಿಶ್ ಮಾಡ್ರಿ, ನಾವೆಲ್ಲ ವಿಶ್ ಮಾಡಿವಿ.
ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು ಎಲ್ಲರಿಗೂ.
ನಾವು ಬೆಳಗ್ಗೆನ ವಿಶ್ ಮಾಡೀವಿ ಮೂರು ಮಂದಿ.
ದೇವರು ಒಳ್ಳೆ ಹ್ಞೂ ಎಲ್ಲರಿಗೂ ಒಳ್ಳೇದು ಮಾಡಲಿ, ಒಳ್ಳೆ ಬುದ್ಧಿ ಕೊಡಲಿ, ಎಲ್ಲ ಮಕ್ಕಳು ವಿದ್ಯಾವಂತರಾಗಲಿ, ನಿಮ್ಮ ನಿಮ್ಮ ಮಕ್ಕಳು ನಮ್ಮ ಮಕ್ಕಳು ವಿದ್ಯಾವಂತರಾಗಲಿ ಅಂತ ನಾವು ದೇವರಲ್ಲಿ ಕೇಳ್ಕೊತೀವಿ.
ಹ್ಞೂ ಕೇಳ್ಕೊಂತೀವಿ.
ಮತ್ತೇನು ಕೇಳ್ಕೊಳ್ಳೋದು, ಮಕ್ಕಳು ವಿದ್ಯಾವಂತರಾದರೆ ಅದೇ ಸಂಪತ್ತು ನೋಡ್ರಿ.
ಹಾಂ ಹೌದು. ಸೊ ಬರ್ರಿ, ಎಲ್ಲರಿಗೂ ಆರೋಗ್ಯ, ಆಯುಷು, ಸಿರಿ ಸಂಪತ್ತು, ಸುಖ ಸೊ ಎಲ್ಲನೂ ಕೊಟ್ಟು ಕಾಪಾಡಲಿ ದೇವ್ರು ಎಲ್ಲರಿಗೂ.
ಹ್ಞೂ
ಬಾ ಅನ್ವಿತ, ಜಲ್ದಿ ಲೇಟ್ ಆತ. ಹೋಗ್ಬಿಡು, ಹತ್ರ ಹತ್ರ ಲೇಟ್ ಆಗೈತಿ. ಒಳಗೆ ಬಂದು ನನ್ನ ಕೆಲ್ಸದ ಇವ್ ಮೊದ್ಲ ಅರ್ವಿನ ಹತ್ತಿ ಕುಂತು ಬಿಡ್ತಾನ. ಹ್ಞೂ ಏನಾರು ಕೊಡಸದ ಇವ್ರು ಕೀ ಯಾವಾಗ ಕೇಳ್ತಾರ ಅವಾಗ ಬಡಗ್ನ ಕೊಡಿಸ್ಬೇಕು ನೋಡ್ರಿ ಇವ್ರಿಗೆ. ಹಾಂ ತಡ ಆಗಂಗಿಲ್ಲ. ಹ್ಞೂ ಸರಿಪ್ಪ ಅರ್ವಿನ್, ಮುಂದೆ ಮತ್ತೆ ಬಿದ್ದು ಗಿದ್ದಿ ಹಿಂದಕ್ಕೆ ನೋಡ್ರಿ.
ನೋಡಿ
ಅಪ್ಪ ಮಕ್ಕಳು ವೈಟ್ ಆ್ಯಂಡ್ ವೈಟ್ ಒಳಗೆ ರೆಡಿ ಆಗಿರಿ ಇವತ್ತ, ಮ್ಯಾಚಿಂಗ್ ಮೂರು ಮಂದಿ ಅಪ್ಪ ಮಕ್ಕಳು. ಇನ್ನೂ ಗದ್ಲೈತಿ. ಇಷ್ಟು ಗಂಟೆ ಆತ್ರು, ಟೈಮ್ ಹತ್ತು ಗಂಟೆ ಮೇಲೆ ಆಗೈತಿ.
ಹ್ಞೂ ನೋಡಲ್ಲ ಬೈಕ್
ಹ್ಞೂ ಹ್ಞೂ ನಾ ಯಾರೋ ಜನ ಇರಂಗಿಲ್ಲ ಅಂತ ನಾವು ಅನ್ಕೊಂಡ್ರ ನೋಡ್ರಿ, ಇನ್ನೂ ಗಾ ಗಾಡಿಗಳು ನೋಡ್ರಿ ತುಸದವ.
ನೋಡಿ, ಇಷ್ಟು ಲೇಟ್ ಮಾಡಿ ಬಂದ್ರು ಎಷ್ಟು ಗತ್ತದ ನೋಡು.
ಹಾಲೆಲ್ಲಿದಾವ ಪಾಕೆಟ್ ಒಳಗೆ ನೀನ ಹಾಕಕಂದ್ ಗಪ್ಪ.
ಇಲ್ಲ ಇದು ಅದಾವ. ಹಾ, ಹಾಲು ಇದನ್ನ ಬಿಲ್ಪತ್ರಿ ತೊಗೊಳೋಣ.
ಹ್ಮ್ ನೋಡ್ರಿ, ನಾವ್ ಎಷ್ಟ್ ಲೇಟಾಗಿ ಬಂದಿವತ್ ನೋಡಿದ್ರ ಇಷ್ಟ್ ರಶ್ ಇರುತ್ತ ಅಂತ ಹೇಳಿ, ಆದ್ರೂ ಇಷ್ಟ್ ಜನ ಅದಾರ.
ಬಿಲ್ಪತ್ರಿ ತೊಗೊಂಡು ಹಾಲು
ಮಾತಾಡೋದ್ ಕೇಳಕಂದಿರ್ತೈತೆ
ಬರಾಕತ್ತ ಇಲ್ಲಾದ್ರೂ ನೋಡೋಣ ಒಳಗ.
ನೋಡ್ರಿ, ಜನ ನೋಡ್ತಾ ಇರ್ಬೋದು.
ಎಸ್ ಫ್ರೆಂಡ್ಸ್, ಈಗ ನಾವು ಎಲ್ಲಿ ಬಂದೀವಿ ಅಂತಂದ್ರೆ ಬೆಳಗಾವಿಯಲ್ಲಿರೋ ಕಪಿಲೇಶ್ವರ ಟೆಂಪಲಿಗೆ ಬಂದ್ವಿ ನೋಡ್ರಿ. ದಕ್ಷಿಣ ಕಾಶಿ ಅಂತಲೇ ಹೆಸರುವಾಸಿಯಾಗಿದೆ ಅಂತಂದು ಹೇಳ್ಬೋದು. ಸೊ ಸುಮಾರು ಸಲ ಇಲ್ಲಿ ಬಂದಾಗೆಲ್ಲ ವ್ಲಾಗ್ ಮಾಡಿದಾಗ ಶೇರ್ ಮಾಡ್ಕೊಂಡೇನಿ. ಒಂದು ವ್ಲಾಗ್ನಾಗಂತೂ ಬೆಳಗಾವಿಯಲ್ಲಿರೋ ಕಪಿಲೇಶ್ವರ ಟೆಂಪಲ್ ಯಾವ ರೀತಿಯಾಗಿ ಐತಿ ಅಂತಂದು ಫುಲ್ ಎಕ್ಸ್ಪ್ಲೋರ್ ಮಾಡೀನಿ. ನೋಡಿಲ್ಲ ಅಂತಂದ್ರೆ ಚಾನಲ್ ಒಳಗೆ ಕಂಪ್ಲೀಟ್ ವಿಡಿಯೋ ಐತಿ, ಒಂದ್ಸಲ ಚೆಕ್ ಮಾಡಿರಿ. ಎಸ್, ಈಗ ನಾನೀಗ ಯಾರ ಜೋಡಿ ಮಾತಾಡಕ್ಕಂತೀನಿ ಅಂತಂದ್ರೆ ಇನ್ಸ್ಟಾಗ್ರಾಮಲ್ಲಿ ಸೊ ಇವ್ರ ಐ ಡಿನ ಫಾಲೋ ಮಾಡ್ತೀನಿ. ನೀವು ನೋಡ್ತಿರೋಂಥ ವ್ಯೂವರ್ಸ್ ಇವ್ರನ್ನ ನೋಡಿರ್ಬೋದು ಅಂಥೇಳಿ ಅನ್ಕೊತೀನಿ ಇನ್ಸ್ಟಾಗ್ರಾಮಲ್ಲಿ. ಸೊ ಇದಕ್ಕೂ ಮೊದಲು ದಸರಾ ಹಬ್ಬದ ಟೈಮ್ನಾಗ ನೋಡೀನಿ, ಬಟ್ ಇವ್ರ ಹೆಸ್ರು ನನಗೆ ನೆನಪಿರ್ಲಿಲ್ಲ. ಹೆಸರು ನೆನಪಿಲ್ಲಾರ್ದ ಹೆಂಗಪ್ಪ ಮಾತಾಡ್ಸೋದು, ಏನಂತ ಮಾತಾಡ್ಸೋದು, ಏನು ಅನ್ಕೊಂತಾರೆ ಏನೋ ಅಂತ ಹೇಳಿ ಮಾತಾಡ್ಸಿರ್ಲಿಲ್ಲ. ಸೊ ಇವತ್ತೂ ಕಾಣಿಸ್ಕೊಂಡ್ರು. ಸೊ ಪ್ರತಿ ಸಲ ಹೆಂಗಾಗಂದತಿ, ಹೆಸರು ನೆನಪಿಲ್ಲ ಹೆಂಗೆ ಮಾತಾಡ್ಸೋದು ಅಂತಂದು. ಸೊ ಇವತ್ತು ಮಾತಾಡ್ಸ್ಬಿಡೋಣ ಅಂತಂದು ಫೈನಲಿ ಮಾತಾಡ್ದೆ ನೋಡ್ರಿ. ಇವ್ರ ಹೆಸರು ಬಂದು ವೈಷ್ಣವಿ ರೊಟ್ಟಿ ಅಂತ. ಸೊ ಇನ್ಸ್ಟಾಗ್ರಾಮ್ನಾಗ ಮಿನಿ ಬ್ಲಾಗ್ ಮಾಡ್ತಾರೆ, ಬೆಳಗಾವಿ ಅಪ್ಡೇಟ್ಸ್ ಎಲ್ಲ ಇರುತ್ತಾ. ಬೆಳಗಾವಿ ಒಳಗೆ ಬೆಳಗಾವಿ ನಿಯರ್ ಏನೆಲ್ಲ ಪ್ಲೇಸಸ್ ಅದಾವ ಅಂತಂದು ಎಕ್ಸ್ಪ್ಲೋರ್ ಮಾಡಿರ್ತಾರೆ.
ನೋಡ್ರಿ ಫ್ರೆಂಡ್ಸ್, ಇಲ್ಲಿ ಯಾರು ಸಿಕ್ಕಾರ ನಮಗ ಅಂತಂದು ಇನ್ಸ್ಟಾಗ್ರಾಮ್ ಇವ್ರದ್ದು ಐಡಿನ ಫಾಲೋ ಮಾಡ್ತೀನಿ. ಸೊ ಇವ್ರನ್ನ ನೋಡಕಂತಿರೋದು ಏನಾದ್ರು ಥರ್ಡ್ ಟೈಮ್ನ ಫೋರ್ತ್ ಟೈಮ್, ಬಟ್ ಹೆಸರು ನೆನಪಿರ್ಲಿಲ್ಲ, ಹೆಂಗ್ ಮಾತಾಡ್ಸೋದು ಅಂತಂದು ಮಾತಾಡ್ತಿರ್ಲಿಲ್ಲ. ಸೊ ಇವತ್ತು ಫೈನಲಿ ಮಾತಾಡ್ಸಿ ಬಿಡೋಣ ಅಂತಂದು ಮಾತಾಡ್ದೆ ನೋಡ್ರಿ, ಖುಷಿ ಆಯ್ತು.
Thank you, ನಂಗೂ ಭಾಳ ಖುಷಿ ಆಯ್ತು.
ನೋಡಿರ್ತೀವಲ್ಲ, ಹೆಸರು ನೆನಪಿಲ್ಲ, ಹೆಂಗ್ ಮಾತಾಡ್ಸೋದು ಅಂತ ನಿಮ್ಮ ನೀವೇನ್ ಅನ್ಕೊಂತೀರಂತ ಮಾತಾಡ್ಸಿ ಹೆಸರು ತಿಳ್ಕೊಳ್ಳೋಣ ಅಂತ ಮತ್ತೆ ಇದು ಮಾಡಿದೆ. ಅಂದ್ರೆ ಬೆಳಗಾವಿದು ಪ್ಲೇಸ್ ಎಲ್ಲ ಸರ್ಚ್ ಮಾಡ್ತಿರ್ತೀವಲ್ಲ, ಸೊ ಅವಾಗ ನಿಮ್ದು I D ಸಿಕ್ಕಿರ್ತೈತಿ, ಖುಷಿ ಆಯ್ತ್ರಿ.
ಸಬ್ಸ್ಕ್ರೈಬ್ ಮಾಡಿ ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡು.
ಹ್ಮ್ ಹ್ಮ್ ಹಾ ಬಾಯ್. ಮೀಟ್ ಮಾಡಿ ಖುಷಿ ಆಯ್ತು.
ನಂಗೂ ಖುಷಿ ಆಯ್ತು.
ಸೊ ನೋಡ್ರಿ ಫ್ರೆಂಡ್ಸ್, ಎಷ್ಟು ಕ್ಯೂ ಐತಿ ಈಗ. ಸೊ ನೋಡ್ತಾ ಇರ್ಬೋದು, ಯಪ್ಪ ಇಷ್ಟು ಕ್ಯೂ ದಾಟ್ಕೊಂಡ್ ಈಗ ದೇವ್ರ ದರ್ಶನ ಮಾಡ್ಕೊಂಡ್ ಬರ್ಬೇಕ್ ನೋಡ್ರಿ. ನೋಡ್ತಾ ಇರ್ಬೋದು, ಎಲ್ ನೋಡ್ರಿ ಜನನ ಜನ ಅದಾರ. ಲೇಟ್ ಆಗಿ ಬಂದ್ರು ಹಿಂಗ ನೋಡ್ರಿ, ಹತ್ತು ಹತ್ತುವರಿ ಹಾ ಹತ್ತು ಹತ್ತಾಗೈತಿ.
ಅಲ್ಲಿ ಹೋಗಿದಾರ ಪಪ್ಪಾಗಳ.
ಹ್ಞೂ ನೋಡ ಮುಂದಾಗ್ಯಾರ, ನಾವಿನ್ನೂ ಹಿಂದ ಅದೀವಿ.
ನೋಡ್ರಿ, ನಾವ್ ಅಲ್ಕಿ ಮುಂದಿದ್ವಿಲ್ಲ ಅಲ್ಲಿ.
ಹಾ ಅವ್ರ ಫಾಸ್ಟ್ ಆಗ್ಯಾರ ನೋಡ್. ವಾವ್ ನೋಡ್ರಿ ಫ್ರೆಂಡ್ಸ್, ಎಷ್ಟು ಮಸ್ತ್ ಮಾಡ್ಯಾರ.
ಸೊ ನೋಡ್ತಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಅದ್ಭುತವಾಗಿ ಮಾಡ್ಯಾರ ಅಂತಂದು. ಸೊ ಈ ವರ್ಷ ಒಂದು ರೀತಿ ಕ್ರಿಯೇಟಿವ್ ಆಗಿ ಮಾಡ್ಯಾರ ಅಂತಂದು ಹೇಳ್ಬೋದು. ಪ್ರತಿ ವರ್ಷನೂ ಒಂದೊಂದು ರೀತಿಯಾಗಿ ಮಾಡಿರ್ತಾರೆ. ಸೊ ಈ ವರ್ಷ ಅರ್ಧ ನಾರೇಶ್ವರ, ಸೊ ಈ ರೀತಿ ಥೀಮ್ ತಗೊಂಡು ಮಾಡ್ಯಾರ ನೋಡ್ರಿ ಮೂರ್ತಿಗೆ ಡೆಕೋರೇಷನ್.
ನಾವು ಮಮ್ಮಿ ಅಡ್ವಾನ್ಸ್ ಮಾಡ್ಯಾರ ಈ ಸಲ.
ಮಸ್ತ್ ಮಾಡ್ರಲ್ಲ.
ಅಲ್ಲ, ಹಡಬರ್ಕಿಂದ ಎಟ್ ಮಸ್ತ್ ಮಾಡಿದ.
ಎಸ್ ಫ್ರೆಂಡ್ಸ್, ಫೈನಲಿ ಮೇನ್ ದೇವಸ್ಥಾನದೊಳಗೆ ಈಗ ಬಂದ್ವಿ. ಸೊ ಒಂದು ತಾಸು ಕ್ಯೂ ಒಳಗೆ ನಿಂತ್ಕೊಂಡು ದೇವ್ರ ದರ್ಶನ ತೊಗೊಳಕ ಅಂತೇಳಿ. ಸೊ ಇಲ್ಲಿ ಕಾಣ್ತಿದೆಯಲ್ಲ ಫ್ರೆಂಡ್ಸ್, ಶಿವಲಿಂಗ ಮೂರ್ತಿ. ಸೊ ಅದೇ ನೋಡ್ರಿ ಕಪಿಲೇಶ್ವರ ಶಿವಲಿಂಗ ಮೂರ್ತಿ. ಸೊ ಎಲ್ಲರೂ ನೀವು ಅಲ್ಲಿಂದನೇ ದೇವ್ರ ದರ್ಶನ ತಗೊಳ್ರಿ. ದೇವರ ಆಶೀರ್ವಾದ ಸದಾ ಎಲ್ಲರ ಮೇಲೆ ಇರಲಿ.
ನೋಡಿ, ಮತ್ತ ಬಂತು, ಮತ್ತ ಬಂತು.
ಅದು ಸೆಲ್ಫಿ ಸ್ಟಿಕ್ ನೆಳ್ಳದು.
ಸರಿ, ಮುಂದಕ್ಕೆ ಸರಿ. ಏ ಶಿವ,
ನಮ್ಮ ಅರವಿನಾಗ ಅಪರೂಪಕ್ಕ ಫೋಟೋ ತಕ್ಕೊಳ್ಳೋ ಇಂಟ್ರೆಸ್ಟ್ ಬಂದೈತಿ. ತಾನಾಗಿ ತಾನ ಮಮ್ಮಿ ಇಲ್ಲೊಂದ್ ಫೋಟೋ ತೆಗಿ ಅಂತ ಒಟ್ಟ ಕರೆದು ಫೋಟೋ ತಕೊಂಡ ಒಟ್ಟ ಒಟ್ಟ ಬರುದಿಲ್ಲ. ಹಗರ ಮತ್ ಹಿಂದಕ್ ಬಿದ್ದಿಯಪ್ಪ, ಮುಂದಕ್ ಬಾ. ನೋಡ್ರಿ ಪ್ರಸಾದ ಸಿಕ್ತು, ಬಟ್ ಇದು ಎದರ್ದು ಉಂಡೆ ಅನ್ನೋದ ಗೊತ್ತಾಗವಲ್ದ. ಏನೋ ಎಳ್ಳಿಂದ ಐತು,
ಶೇಪ್ಲೆ ಹೆಂಗ್ ಮಾಡಿದಾರ ಶೇಪ್ಲೆ.
ಹ್ಮ್ ಗೋಲಾಗ ಮಾಡ್ರಿ, ಎಷ್ಟ್ ಚಂದ ಮಾಡ್ರ ನೋಡ್ರಿ. ಏನ ರವಾದೈತೋ ಏನ್ ಎಳ್ಳಿಂದ ಐತೋ ಗೊತ್ತೇನ ಆಗವಲ್ದು.
ಏನ್ರಿ ಇದೆ ಸ್ಪೆಷಲ್? ಏನಾಗೋದ್ರಿ ಇದು? ಹುಗ್ಗಿ. ಹುಗ್ಗಿ ರೀ. ಹಾ ಹಾ, ಸಜ್ಜಕ. ನಾಳೆ ಶಿವರಾತ್ರಿ ಹಬ್ಬ ಮುಗಿತೈತಲ್ರಿ, ಅದಕ್ಕೆ ಇವತ್ತ ಹುಗ್ಗಿ ರಾತ್ರಿ ಎಲ್ಲ ಹುಗ್ಗಿ ಮಾಡ್ತಾರೆ ಜನ ಎಲ್ಲ.
ಇದು ಉದುರ್ ಇದು ಉದುರ್ಸೋದ್ಕನ ಇದೆಯಾ?
ಹ್ಞೂ, ಸಜ್ಜಕದ ಟೈಪ್ ಸಜ್ಜಕ. ಇದನ್ನ ನೀರ್ ಕದಾವ್, ಬೆಲ್ಲ ಕದೈತಿ, ಅಲ್ಲಿ ಹಾಕ್ಬಿಡ್ತಾರೆ, ತಗೊಂಬರ್.
ಹಾ, ನಾಳೆ ಏನ್ರಿ ಅಡ್ಗೆ ಏನೇನ್ ಸ್ಪೆಷಲ್ ಮಾಡಾರದ್ರಿ? ಸಜ್ಕ ಅನ್ನ ಸಾರು ಪಲ್ಯ ಅವ್ರಿ. ಹಾ, ಎಲ್ಲ ರೆಡಿ ಮಾಡಿರಿ? ಹಾ ಹಾ ಹಾ. ಸೊ ನೋಡ್ರಿ ನಾಳೆ ಅಡ್ಗೆ ಎಲ್ಲ ಈಗ ಎಲ್ಲ ರೆಡಿ ಮಾಡಕಂತಾರ. ಗಂಟೆ ಹ್ಮ್ ಬರ್ರಿ ಬರ್ರಿ ತಗೋ ಬರ್ರಿ.
ಹನ್ನೆರಡು ಗಂಟೆ.
ನೋಡ್ರಿ ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದನ ಚಲೋ ಮಾಡ್ಯಾರ ಅಂತ ಇವತ್ತ. ನಾಳೆ ಪ್ರಸಾದಕ್ ಮತ್ ನಾಳೆ ಮಧ್ಯಾಹ್ನಕ್ ಮತ್ ಊಟ.
ಮಹಾಪ್ರಸಾದಿಗೆ ಎಷ್ಟು ದೊಡ್ಡ ದೊಡ್ಡ.
ದಾಂಡೆ ತಂದಾರಲ್ಲ, ಅದನ್ನ ಹೇಳ ಮಾಡಿಸ್ಯಾರೇನ?
ಹ್ಮ್ ಹಾ ಹಾ ಹೇಳಿ ಮಾಡ್ಸಿರ್ತಾರ ಮತ್ತ. ಏ ತಮ್ಗೆ ಎಷ್ಟ್ ಕೆಜಿದ್ ಬೇಕಷ್ಟ ಹೇಳಿ ಮಾಡ್ಸಿರ್ತಾರ ದೊಡ್ಡ ದೊಡ್ಡ ಅಡಿಗೆ ಮಾಡಾಕ.
ಅದನ್ ತಿಕ್ಕಕ್ ಎಷ್ಟ್ ಮಂದಿ ಬೇಕನ ಮಮ್ಮಿ?
ಮೂರ್ನಾಕ್ ಮಂದಿ ಕೂಡ್ ತಿಕ್ತಾರ, ಒಬ್ರು ಇಬ್ರು ಮೂರ್ ಮಂದಿ ಹಿಡ್ಕೊಂತಾರ, ಒಂದೊಂದ್ ಇಬ್ರು ಮೂರ್ ಮಂದಿ ತೊಳಿತಾರ.
ಚೆನ್ನಾಗೆ ಹತ್ತಿದ್ದ.
ಹ್ಮ್ ಚಂದ ಆಗತ್ತೈತ್ಯಾ.
ಮಮ್ಮಿ ಸೂಪರ್ ಹತ್ತೈತಿ, ಮಸ್ತ್.
ಹ್ಮ್ ಹ್ಮ್ ಮಸ್ತ.
ಎಲ್ಲ ಎಲ್ಲ ಶಿವನ್ ಭಕ್ತರ್ಗತ್ತಾರ ಕಾಣಕತ್ತಾನ.
ಹ್ಮ್ ಸೊ ಓಕೆ ಫ್ರೆಂಡ್ಸ್, ಈಗ ಮನೆಗೆ ಬಂದೆ ನೋಡ್ರಿ. ಟೈಮ್ ಎಷ್ಟಾಗೈತಿ ಅಂತಂದ್ರೆ ಸೊ ನೋಡ್ತಾ ಇರ್ಬೋದು, ಬಂದು ಒಂದು ಎರಡು ಮೂರು ನಿಮಿಷ ಆಗೈತಿ. ನಮ್ದು ಹದಿನೈದು ನಿಮಿಷ ಟೈಮ್ ಮುಂದೈತಿ. ಸೊ ಅದ್ರ ಪ್ರಕಾರ ಹೋದ್ರೆ ಟೈಮ್ ಈಗ ಹನ್ನೊಂದುವರೆ ಆಗೈತಿ. ಇಷ್ಟು ಗಂಟೆ ಬೇಕಾಯಿತು ದೇವಸ್ಥಾನಕ್ಕೆ ಹೋಗಿ ಕ್ಯೂ ಒಳಗೆ ನಿಂತು ದರ್ಶನ ತಗೊಂಡು ಮನೆಗೆ ಬರೋರಾಗ. ಬಟ್ ಹತ್ತು ಗಂಟೆಗೆ ಹೋಗಿವಿ, ಹತ್ತರಿಂದ ಹನ್ನೊಂದುವರೆ ಅಂತಂದ್ರೆ ದೇಡ್ ತಾಸು. ಸೊ ಅಷ್ಟು ದೊಡ್ಡ ಕ್ಯೂ ಒಳಗೆ ಹೋಗಿ ದರ್ಶನ ತಗೊಂಡ್ರು ಹೋದಂಗೆ ಏನು ಅನ್ನಿಸ್ಲಿಲ್ಲ, ಪಟ ಪಟ ದರ್ಶನ ಆದಂಗೆ ಅನ್ನಿಸ್ತು ನೋಡ್ರಿ. ಚೆನ್ನಾಗಾಯ್ತು. ಇವತ್ತಿನ ಈ ಡೇ ವ್ಲಾಗ್ ಈ ರೀತಿಯಾಗಿತ್ತು ನೋಡ್ರಿ, ಮಹಾಶಿವರಾತ್ರಿ ವ್ಲಾಗು. ಹೆಂಗೆ ಅನ್ನಿಸ್ತು ಏನಂತಂದು ಕಮೆಂಟ್ ಮಾಡಿ ಹೇಳ್ರಿ. ಓಕೆ, ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು ನಾನು ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬೈ ಬಾಯ್. ಹ್ಞೂ ಹೆಂಗಾಗೈತಿ?
ಚಲೋ.
ಹ್ಞೂ.
ತಿನ್ನು ತಗೋ.